ಅದು ನೆಟ್ವರ್ಕ್ ಇಶ್ಯೂಸಿಂದ ಸ್ವಲ್ಪ ನೆಟ್ ಲೈವ್ ಕಟ್ ಆಗ್ತಾಯಿದೆ. ಹಾಗಾಗಿ ಈಗ ಇನ್ನೊಂದ್ಸತಿ ಲೈವ್ ಬಂದಿದ್ದೀನಿ. ಬೆಳಗ್ಗೆಯಿಂದ ಸುಮಾರು ಜನ ಬಂದರು ಗೈಸ್, ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ ಪಾಪ. ಎಲ್ಲದಕ್ಕೂ ಮೇವು ಹಾಕಿದ್ದು ಜಾಗ ಇಲ್ದಿರೋದ್ರಿಂದ ಈ ಮೂರು ಹಸು ಆಚೆ ಉಳ್ಕೊಂಡಿದೆ.
ಅವನಿಗೆ ಆ ಪಕ್ಕದಲ್ಲಿ ತಗೋ, ಅಲ್ಲೊಂದು ಎರಡು ಕೆ ಜಿಯಾ ಏನು ತಗೋಬೇಕು ಅಂತ ಇದೆ ಅಗ್ರಿಮೆಂಟೇ.
ಹೆಂಗಿದೆ ಅಣ್ಣ ಹಸು? ಚೆನ್ನಾಗೈತಾ? ಇಲ್ಲಿ ಆಚೆ ಮೂರು ಹಸು ಕಟ್ಕೊಂಡಿದ್ದೀವಿ ಗೈಸ್.
ಅವನದೇ ತಗೋಬೇಕು ಅಂತ.
ಸುಮಾರು ಜನ ಕೇಳಿದ್ರಿ ಕರುಗಳು, ಕರುಗಳು ನೋಡಿ ಅಮ್ಮ ಅಮ್ಮ ಬರ್ತಾ ಇದ್ದೀನಿ.
ಇಲ್ಲಿ ಬಸನ ಅಲ್ಲಿ ಇಳಿಸಿದ್ವಲ್ಲ, ನಮ್ಮ ಹುಡುಗನ ಮನೆ ಮುಂದೆ ಉಳ್ಸೇನೆ ಪಕ್ಕದಲ್ಲಿ.
ಎರಡು ಕರುಗಳಿದೆ, ನಿಮ್ಮ ಹಸುಗಳು ತೋರಿಸ್ತೀನಿ.
ಹಂಗೆಲ್ಲ ಏನೂ ಇಲ್ಲ, ಹಸುಗಳು ಎಲ್ಲ ಒಂದೇ.
ಸೊ ಗೈಸ್, ಇವೆಲ್ಲ ಬಂದಿರೋ ಹಸುಗಳು. ಇದು ನೋಡ್ರಿ, ಈ ಥರದ್ದು ಜರ್ಮನ್ ಪೋಟೆಡ್ದು ಡೆನ್ಮಾರ್ಕ್ ಸೆಮೆನ್ ಆಗಿದೆ. ಒಂದು ತಿಂಗಳು ಟೈಮ್ ಇದೆ ಗೈಸ್. ಆರಲ್ಲಿ ಆರಲ್ಲು ಮೇವೆಲ್ಲದಕ್ಕೂ ಹಾಕಿದ್ದಾರೆ, ಇವಾಗ ಮೇವು ತಿಂತಾ ಇದ್ದಾವೆ.
ನಾಳೆ ಬೆಳಿಗ್ಗೆ ನೋಡಿದ್ರೆ ಈ ಹೊಸ ನೋಡಿದ್ರೆ ಈ ವರ್ಷ ನೆನ್ನೆ ನೋಡಿದ್ ಈ ವರ್ಷ ಅಂತ ಕನ್ಫ್ಯೂಷನ್ ಆಗಿದೆ.
ಇದು ಸಾಹಿವಾಲ್ ಕ್ರಾಸ್ ಬರುತ್ತಿದೆ, ಸಾಹಿವಾಲ್ ಕ್ರಾಸು, ಒಳ್ಳೆ shining.
ಗೊತ್ತಾಗುತ್ತೆ, ಸರಿ ಕನ್ಫ್ಯೂಷನ್ ಆಯ್ತು.
Hi bro, Pranav bro hi. ನೋಡಿ ಕುಮಾರ್ ಕುಮಾರನ್ನವರು ಕಮೆಂಟ್ ಆಗ್ತಿರಲ್ಲ, ಬಂದಿದ್ದಾರೆ ಇವತ್ತು. ಹೆಂಗೈತೆ ಅಣ್ಣ ಹಸುಗಳು?
ಚೆನ್ನಾಗಿರುತ್ತೆ.
ಚೆನ್ನಾಯ್ತಾ ಸೆಲೆಕ್ಷನು? ಚೆನ್ನಾಗೈತಾ?
ಸರಿ, ಕುಮಾರ್ ಕುಂಟ ಅಂತ ಬರುತ್ತಲ್ಲ, ಯಾಕೆ ಅದು?
ಅದ ಅಡ್ಡ ಅಡ್ಡ ಹೆಸರು ಅದು, ಹಂಗೆ ಅಲ್ಲಿ ಕರೆಯೋದು.
ಅದ ಹೇಳಿದ್ರೇನೆ ಕಂಡಿಡಿಯೋದು.
ಏಸ್ ತುಂಬ ಜನ ಬಂದು ಸಪೋರ್ಟ್ ಮಾಡಿದ್ದಾರೆ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಅದಕ್ಕೆ ಲೈವ್ ಹಂಗಂಗೆ ಎಂಡ್ ಮಾಡಿಬಿಟ್ಟಿದ್ದೀನಿ. ಎಲ್ರಿಗೂ ಇಲ್ಲಿಂದನೇ thanks ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಬಂದು ಸಪೋರ್ಟ್ ಮಾಡಿದ್ದೀರಾ, thank you. So ಈ ಹಸು ಸೇಲ್ ಆಗಿದೆ ಇದು, ಬಟ್ ಇದು ಮಂಗಳೂರಿಗೆ ಸೇಲ್ ಆಗಿದೆ guys. Hi boss, Appu boss, hi bro, hi boss. ಇದು ಎ ಬಿ ಎಸ್ ಸ್ಟ್ರೈಕರು, ಇದು ಹೋಗಿದೆ, ಇದು ಸೇಲ್ ಆಗಿದೆ. ಇದು ಗಾಡೀಲಿ ಬರುತ್ತಲ್ಲ ಗೈಸ್, ಗಾಡೀಲಿ ಬಂದಾಗ ಒಂಚೂರು ಏಟ್ ಆಗ್ತವೆ, ಸರಿಯಾಗಿ ಹೋಗುತ್ತೆ. ಇದು ಇದು ಸೇಲ್ ಆಗಿದೆ
ಇಷ್ಟ ಆಯ್ತಲ್ವಾ?
ಗೈಸ್. ಇದು ಅವೈಲೇಬಲ್ ಇದೆ ಹಸು. ಇದೊಂದು ನೋಡ್ಕೊಳ್ಳಿ, ಇದು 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 ಸಾಹಿವಾಲ್ ಮಿಕ್ಸ್ ಬರುತ್ತೆ ಗೈಸ್. ಇದು ಮೂವತ್ತು ಲೀಟ್ರು, ಇಪ್ಪತ್ತೈದು ಲೀಟ್ರು ಆರಾಮಾಗಿ ಕರಿಬೋದು. ಯಾರಿಗೆ ಕೊಟ್ಟು ಅನುಭವ ಇಲ್ದಿರೋರಿಗೆ ಕೊಟ್ಟು ಇಪ್ಪತ್ತೈದು ಲೀಟ್ರು ಕರಿಬೋದು. ಫ್ಯಾಟು ಆಲ್ ಪರ್ಪಸಿಂಗ್ ನೋಡೋರು ಇದನ್ನು ನೋಡ್ಬೋದು. ಇದು ಈಗ ಅವೈಲೇಬಲ್ ಇರೋ ಹಸುಗಳು ಇದೊಂದು ಇದೊಂದು ಜರ್ಮನ್ ಇಂಪೋರ್ಟೆಡ್ ಹಸು ಇದೆ. ಇದು ಫೋರ್ಟಿ ಲೀಟರ್ಸ್ ಹೇಳಿದಾರೆ, ದೊಡ್ಡ ಹಸು. ಮೇವು ತಿಂದಿಲ್ಲ, ಮೇವು ಹಾಕ್ಬೇಕು ಗೈಸ್. ಇನ್ನೊಂದು ಚೂ ಇನ್ನೊಂದು ವಾರ ಹೋಗ್ಬಿಟ್ರೆ ಈ ಹಸುಗಳು ಈಗಿರೋ ಸೈಜೇ ಬದಲಾಗೋಗ್ಬಿಡುತ್ತೆ. ಇದು ಡೆನ್ಮಾರ್ಕು, ಮೂರು ಸೆಕೆಂಡ್ ಲ್ಯಾಕ್ಟೇಷನ್ನೇ, ಮೂರೂ ಮೂವತ್ತು ಲೀಟ್ರ್ ಅಲ್ಲಿಂದ. ಯಾರಿಗೆ ಬೇಕು ಅವೈಲೇಬಲ್ ಇದೆ, ಕಣ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಮತ್ತು ಇದೊಂದು ಹಸು ಇದೆ ಪಡ್ಡೆ, ಇಷ್ಟೇ ಇರೋದು. ಇದೊಂದು ಪಡ್ಡೆ, ಇದು ಆಲ್ಮೋಸ್ಟ್ ಆಗೋಗುತ್ತೆ ಇವತ್ತು, ನೋಡೋಣ. ನಂಗೆ ಬರೋಕ್ಕಾಗಿಲ್ಲ ಅವರು, ನೆಕ್ಸ್ಟ್ ಟೈಮ್ Punjab ಇಂದ ತಂದಾಗ ಬರ್ತೀನಿ ಖಂಡಿತ ಬ್ರದರ್, ಬನ್ನಿ. ಇದು ಕಾಂಪಿಟೇಷನ್ ಹಸು ಹೇಳಿದ್ವಲ್ಲ, ಇದು ನೋಡಿ. ಇದು ಸ್ವಲ್ಪ ಟ್ರಾನ್ಸ್ಪೋರ್ಟೇಷನಲ್ಲಿ ಮೇವು ಸರಿಯಾಗಿ ಬಿದ್ದಿಲ್ಲ, ಒಂಚೂರು ಚೆನ್ನಾಗಿ ತಿನ್ನಬೇಕು ಗೈಸ್.
ಮೇವು ಯಾವ್ದಕ್ಕೂ ತಿನ್ಸೇ ಇಲ್ಲ ಅವನು.
ಇದು ಇನ್ನೊಂದು ವಾರ ಇನ್ನೊಂದು ವಾರ ಚೆನ್ನಾಗಿದಾಗುತ್ತೆ.
ಮೇವನ್ನ ಕೇರ್ ಟೇಕರ್ ಸರಿ ಇಲ್ಲ. ಕಚ್ರ ನನ್ನ ಮಗನ ಕರ್ಕೊಂಡ್.
ಬ್ರದರ್ ಹಸು ಹೆಂಗಿದೆ? ಚೆನ್ನಾಗಿದೆಯಾ? ನೋಡೋಕ್ಕಿಂತ ಬಂದಿದ್ದೀರಾ, thank you.
Next level, next level.
ನಿನ್ನೆ ಹೇಳಿದ್ವಿ ಹಸುಗಳು ಬಂದಾಗ ಬನ್ನಿ ಬ್ರೋ, ಬನ್ನಿ ಎಲ್ಲರೂ ಅಂತ. ಹಸುಗಳು ಹೆಂಗಿದೆ ಬ್ರೋ, ಚೆನ್ನಾಗಿದೆಯಾ?
ಸೂಪರ್ ಆಗಿದೆ. ನಮಗೆ ಕರುಗಳು ಬೇಕಾಗಿತ್ತು ಅಂತ ಬಂದಿದ್ದು, ಬಟ್ ನೆಕ್ಸ್ಟ್ ಲೋಡು ಕರುಗಳು ತರ್ಸಾಕ್ ಬರ್ತೀವಿ ಪಕ್ಕ.
ಹಾಂ ಓಕೆ ಬ್ರೋ, ಆಯಿತು. ನೆಕ್ಸ್ಟ್ ಲೋಡ್ ಗೈಸ್ ಕರುಗಳು ಬರ್ತವೆ. ಸುಮಾರು ಜನ ಕೇಳಿದ್ರೆ ಕರುಗಳು ಬರ್ತವೆ, ನೆಕ್ಸ್ಟ್ ಲೋಡಲ್ಲಿ ತರಿಸ್ಕೊಡ್ತೀನಿ. ಬ್ರೋ ಹೆಂಗಿದೆ ಬ್ರೋ ಹಸುಗಳು?
ಏ ತುಂಬಾ ಚೆನ್ನಾಗಿದೆ ಬ್ರೋ.
ಯಾವುದಾದ್ರೂ ಏನಾದರೂ ಚೆನ್ನಾಗಿಲ್ದಿರೋ ಹಸುಗಳು ಅಥವಾ ರೇಟ್ ಜಾಸ್ತಿ ಅನ್ನಂಗೆ ಏನಾದರೂ ಕೊಡ್ತಿದ್ರಾ?
ಅನ್ಕೊಂಡಿದ್ಕಿಂತ ವಿಡಿಯೋದಲ್ಲಿ ನೋಡಿ
ಅನ್ಕೊಂಡಿದ್ದಕ್ಕಿಂತ ಇಲ್ಲಿ ಬಂದು ನೋಡ್ಬೇಕು ಒಂದ್ಸಲ.
ಹ್ಞೂ ನಿಜ ನಿಜ. ಸೈಜು ಗೀಜು ಹೆಂಗಿಲ್ಲ, ಎಲ್ಲ ಹೆಂಗಿದೆ, ಬ್ರೀಡಲ್ಲಿ ಹೆಂಗಿದೆ?
ಏ ನಮ್ಗೆ ಲೋಕಲ್ ಬ್ರೀಡ್ಗಿಂತ ಆನೆ ಆನೆ ಸೈಜ್ಗಳೆಲ್ಲ.
<laughs> ಖುಷಿ ಆಯ್ತಾ ಬ್ರೋ ನಿಮಗೆ?
ಏ ತುಂಬಾ ಖುಷಿ ಆಯ್ತು.
ಯಾವ ಊರು ನಿಮ್ಮದು?
ಇಲ್ಲಿ ನಾಗಮಂಗಲದ ಹತ್ರ ಹೊಸೂರು ಅಂತ.
ನಾಗಮಂಗಲ.
ಮಡಿಕೆ ಮಡಿಕೆ ಹೊಸೂರು ಅಂತ.
ಓಕೆ, ಮಡಿಕೆ ಹೊಸೂರು ಅಂತ.
ಹಾ.
ನೋಡಿ ಎಲ್ಲರೂ ಸಪೋರ್ಟ್ ಚೆನ್ನಾಗಿ ಮಾಡಿದ್ದಾರೆ. ಪಾಪ ನೆನ್ನೆ ವಿಡಿಯೋ ನೋಡಿಕೊಂಡು ಬಂದು ಹಸುಗಳನ್ನ ಬನ್ನಿ ಅಂತೇಳಿದೆ. ಹಸುಗಳು ನೋಡೋಕ್ಕೆ, ಹಸುಗಳು ತೊಗೊಳಕ್ಕೆ ಅಂತ ಸುಮಾರು ಜನ ಬಂದಿದ್ದಾರೆ. ಇವತ್ತು ಬೆಳಗ್ಗೆನೂ ಸುಮಾರು ಜನ ಬಂದರು. ಅವೆರಡನ್ನು ಕೇಳಿದ್ದಾರೆ. ಆ ರೇಟಿಗೆ ನಾವು ಕೊಟ್ಟಿಲ್ಲ, ಆ ರೇಟಿಗೆ ನಾವು ಕೊಟ್ಟಿಲ್ಲ. ಸೊ ಬ್ರದರ್ ಹೆಂಗಿದೆ ಹಸು? ಹಸು ಹೆಂಗಿದೆ?
ಸರ್ ಚೆನ್ನಾಗಿ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಹಾಂ,
ನಾವು ನೋಡೋಣ ಅಂತ ಬಂದ್ವಿ, ಎಲ್ಲ ಸೇಲ್ ಆಗಿಬಿಟ್ಟಿದ್ದಾವೆ.
ಎಲ್ಲ ಸೇಲ್ ಆಗಿದೆ. ನಾಲ್ಕು ಅವೈಲೇಬಲ್ ಇದೆ.
ಇನ್ನು ನಾಲ್ಕು ಅವೈಲೇಬಲ್ ಇದೆ ನೋಡಿ.
ಸರ್ ನಿಮ್ಮ ಹೆಸರು?
ಭರತ್ ಅಂತ, ಅಮೃತ್.
ಅಮೃತವ್ರು ಭರತ್ ಅಂತ. ಇವರು ಅಧ್ಯಕ್ಷರಲ್ವಾ, ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಅಮೃತೂರಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬಂದಿರೋದು. ಸೊ ಇನ್ನೊಬ್ರು ಬಂದಿದ್ದಾರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಇವೆರಡು ಹಸುನ ಕೇಳ್ಬಿಟ್ಟು ಹೋಗಿದ್ದಾರೆ. ಸಂಜೆ ಅಷ್ಟೊತ್ತಿಗೆ ಇದು ಮಾಡ್ತೀನಿ ಅಂತ. ನಿಮಗೆ ಯಾರಿಗೆ ಬೇಕು ಹಸುಗಳು ಬೇಗ ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಇದೊಂದು ಐತೆ. ಇದು ಸೈವಲ್ ಮಿಕ್ಸಲ್ಲಿ ಬರುತ್ತೆ. ಇದು ಒಳ್ಳೆ ಟಾಪ್ ಟಾಪ್ ಹಸುನೇ ಇದು. ಹಾಲು ನಿಮ್ಗೆ ಯಾರು ಫ್ಯಾಟ್ ಅಂತ ನೋಡ್ತೀರಲ್ಲ, ಫ್ಯಾಟ್ ಆಗಲಿ ಹಸು ಹಾಲು ಜಾಸ್ತಿ ಬೇಕು, ಫ್ಯಾಟು ಬರಬೇಕು ಅಂತ ನೋಡ್ತೀರಲ್ಲ, ಅಂಥವ್ರಿಗೆ ಹಸು ತುಂಬ ಚೆನ್ನಾಗಿದೆ. Hi bro, hi bro, hi ಅಣ್ಣ, ಹಾಯ್. ಹಸುಗಳು ನಾಳೆ ಹೋಗ್ತವ ಬ್ರದರ್, ಇವತ್ತೇ ಲೋಡ್ ಆಗ್ಬಿಡ್ತಿದ್ದು. ಇದು ನಂಜನಗೂಡಿಗೆ ಹೋಗ್ತಿರೋದು. ಅವ್ರು ಹಿಂಸೆ ಮಾಡ್ತೀವಿ, ನಾನು ಬರಲೇಬೇಕು ಇವತ್ತೇ ಕಳಿಸಿ ಅಂತ. ಸೊ ಈ ಹಸು, ಈ ಹಸು ಮತ್ತೆ ಇದೊಂದು ಕಾಂಪಿಟೇಷನ್ ಹಸು, ಮತ್ತೆ ಅದು ಲಾಸ್ಟ್ನೇದು ನಲ್ವತ್ತು ಲೀಟರ್ ಹಸು. ನಾಲ್ಕು ಹಸು ಹೋಗ್ತಾ ಇದೆ. ಮತ್ತೆ ಅದನ್ನು ಪೆನ್ನಿ ಮೇಕರ್ನು ಕೇಳಿದಾರೆ ಅವರೇನೆ. ನಿಮಗೆ ಯಾರಿಗಾದ್ರೂ ಬೇಕಾದ್ರೆ ನಾಲ್ಕೇ ಇರೋದು, ಬೇಗ ಫೋನ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಸುಮಾರು ಜನ ಹಸುಗಳು ಸಿಕ್ಕಿಲ್ಲ ಅಂತ ಬೇಜಾರಾಗ್ತಿದ್ದಾರೆ. ಈ ನಾಲ್ಕು ಹಸು ಇದಾವೆ, ಇವತ್ತೆಲ್ಲ ಆಲ್ಮೋಸ್ಟ್ ಸೋಲ್ಡ್ ಆಗ್ಬಿಡುತ್ತೆ. ಯಾಕೆ ಬೇಕು ಬೇಗ ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ ಗೈಸ್. ಜನಗಳು, ರೈತರುಗಳು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಬೆಳಗ್ಗೆಯಿಂದ ಅಂತೂ ತುಂಬ ಜನ ಬಂದರು. ಅಷ್ಟು ನನ್ನ ಲೈವ್ ಬರೋಕ್ಕೂ ಟೈಮ್ ಸಿಕ್ಲಿಲ್ಲ ಗೈಸ್, ಅಷ್ಟು ಜನ ಬಂದರು. ನೀವು ನಂಬಲ್ವೋ ನಂಬ್ತೀರೋ ನಂಬಲ್ವೋ ಗೊತ್ತಿಲ್ಲ. ನಾನು ಅವತ್ತಿಂದ ನಿನ್ನೆಯಿಂದನೂ ಸಿಕ್ಕಾಪಟ್ಟೆ ಫೋನು. ಇವತ್ತು ಬೆಳಗ್ಗೆ ನಾನು ಮಖ ತೊಳೆಯೋಕ್ಕೂ ಟೈಮ್ ಇಲ್ಲ ನನಗೆ. ಇವತ್ತು ಬೆಳಗ್ಗೆ ಮಖ ತೊಳೆಯೋಕ್ಕೂ ಟೈಮ್ ಇಲ್ಲ. ಲಾರಿಯಿಂದ ಬಂದ ತಕ್ಷಣ ತುಂಬ ಜನ ಬಂದ್ಬಿಟ್ಟಿದೆ, ಸೇರಿದ್ರು. ಲಾರಿಯಿಂದ ಬಂದಾದ್ಮೇಲೆ ನಾನು ಲೈವ್ ಬಂದಿದ್ದೀನಿ. ಅದು ಲೈವು ಸ್ಟಾರ್ಟ್ ಆಗಿಲ್ಲ, ಅದು ಸೆಷನ್ ಆಗಿಬಿಟ್ಟಿತ್ತು ಸ್ಟಾರ್ಟ್ ಆಗೋ ಬದಲು. ಸೊ ಅನ್ಲೋಡ್ ಮಾಡಬೇಕಾದ್ರೆ ಇದು ಲೈವ್ ಬರೋಕ್ಕಾಗಲಿಲ್ಲ. ಹಾಗಾಗಿ ಈಗ ಲೈವ್ ಬಂದಿದ್ದೀನಿ. ಹಸುಗಳು ನಾಳೆ ಹೋಗ್ತವೆ, ಇವತ್ತೇ ಹೋಗ್ತವೆ ಒಂದಷ್ಟು, ಇನ್ನೊಂದಷ್ಟು ನಾಳೆ ಕಳಿಸ್ತೀನಿ. ಇವತ್ತೆಲ್ಲ ಹಸುಗಳು ರೆಸ್ಟ್ ಮಾಡಲಿ ಅಂತ ಇವತ್ತು ಕಳಿಸ್ತಾ ಇಲ್ಲ ಬ್ರದರ್. ಹಂಗಾಗಿ ಇವರು ರಂಜನ್ಗೂಡವ್ರು ಹಿಂಸೆ ಮಾಡ್ತೀರಾ, ಅವ್ರಿಗೆ ಹೋಗ್ಬಿಡುತ್ತೆ ಇವತ್ತು ಹಸುಗಳು. ನಮ್ಮ ಆನೆನ ತೋರಿಸಿಬ್ರು, ಆನೆ ನೋಡೇ ಇಲ್ಲ ತುಂಬ ದಿನ ಆಯಿತು, ಆನೆ ಸೇಲ್ ಆಗಿಲ್ಲ ಬ್ರದರ್. ಆನೆ ಸೇಲ್ ಆಗಿಲ್ಲ, ನಾನೇ ಹೋಲ್ಡ್ ಮಾಡಿದ್ದೆ. ನಾನು ಹೋಗ್ತಾ ಇದೀನಲ್ಲ, ನಾನು ಸಿಕ್ಕಲ್ಲ. ಸುಮಾರು ಜನ ಗೈಸ್ ಹಸು ತೊಗೊಳಕ್ಕೆ ಬಂದವರು ನನ್ನ ಮೀಟ್ ಮಾಡಿದೆ, ನೀವು ಬನ್ನಿ ಬ್ರೋ, ನೀವು ಬಂದ ಮೇಲೆ ತೊಗೊತೀನಿ ಅಂತಾರೆ. ಸೊ ಹಂಗಾಗಿ ಇದು ನನಗೆ ಬ್ಯಾಲೆನ್ಸ್ ಇಟ್ಟಿದ್ದೀನಿ. ಇದು ಸ್ಟಾರ್ಟಿಂಗ್ ಅವರು ಟೈಮ್ ನಮಗೆ ಒಂದು ಸ್ವಲ್ಪ ಸುಳ್ಳು ಹೇಳ್ಬಿಟ್ಟಿದ್ರು, ಹಂಗಾಗಿ ಹೋಲ್ಡ್ ಮಾಡಿ ಇಟ್ಟಿದ್ದೆ. ಈಗ ಚೆಕ್ ಮಾಡಿಸಿರೋದಕ್ಕೆ ಒಂದು ತಿಂಗಳು ಟೈಮ್ ಅಂತ ಹೇಳಿದ್ದಾರೆ. ಹಂಗಂತ ಹೇಳಿ ಒಂದು ಐದು ದಿವಸ ಆಗಿದೆ, ಮತ್ತೆ ಚೆಕ್ ಮಾಡಿಸಿದ್ವಿ, ಒಂದು ಐದು ದಿವಸ ಅಂತ ಹೇಳಿದ್ದಾರೆ. ನೋಡಬೇಕು ಇದು ಯಾವಾಗ ಬಾಟಮ್ ಬಿಡುತ್ತೋ ಅವಾಗ ಸೇಲ್ ಮಾಡೋಣ ಅಂತ ಇದ್ದೀವಿ. ಇದು ರೆಡಿ ಹಾಲು ಬರ್ತಿರೋದೆಲ್ಲ, ಹಾಲು ಬರ್ತಿರೋದು ರೆಡಿ ಇದೆ. ಇದು ಅಷ್ಟೇ, ಇದು ಕಮ್ಮಿ.
ಮತ್ತು ಇನ್ನೊಂದು ಇದು ಮೂವತ್ತೈದು ಸಾವಿರಕ್ಕೆ ಬೇಕಾದ್ರೆ ಫೈನಲ್ ಬಿಡ್ತೀನಿ. ಟೈಮಿಗೆ ಮೂರುವರೆ ಲೀಟ್ರ್ ಹಾಲು ಬರ್ತಾಯಿದೆ. ದಿವಸಕ್ಕೆ ದಿವಸಕ್ಕೆ ಏಳರಿಂದ ಎಂಟು ಲೀಟ್ರು, ದಿವಸಕ್ಕೆ ಏಳರಿಂದ ಎಂಟು ಲೀಟ್ರು. ಎರಡನೇ ಸೋಲು ಸೆಮೆನ್ ಹಾಕ್ಸ್ಕೋಬೇಕು. ಸೆಮೆನ್ನು ಬಂದಿತ್ತು, ನಾವು ಅಲ್ಲಿಗೆ ಹೋಗಿರೋದ್ರಿಂದ ನಾವು ಸ್ಕಿಪ್ ಮಾಡಿಬಿಟ್ಟಿದ್ದೀವಿ, ಸೆಮೆನ್ ಹಾಕ್ಸೋಕ್ಕಾಗಿಲ್ಲ. ನಮ್ಮಮ್ಮ ಒಬ್ಬರೇ ಇದ್ದಿದ್ದು, ಅವರು ಸ್ವಲ್ಪ ಬ್ಯುಸಿ ಇದ್ದರು, ಅವ್ರಿಗೆ ಹಾಕ್ಸೋಕ್ಕಾಗಿಲ್ಲ, ಸೆಮೆನ್ ಹಾಕ್ಸೋಕ್ಕಾಗಿಲ್ಲ. ಸೆಮೆನ್ ಹಾಕ್ಸ್ಕೋಬೇಕು. ಇದು ನೋಡಿ, ಇದು ಎ ಬಿ ಎಸ್ ಸ್ಟ್ರೈಕರ್ ಪಡ್ಡೆ, ಇದು ಎ ಬಿ ಎಸ್ ಅರ್ಮಡ ಸೆಮೆನ್ ಆಗಿದೆ. ಎರಡಲ್ಲು, ಈಗ ಜಸ್ಟ್ ಎರಡಲ್ಲು. ಮಂಗಳೂರಿಗೆ ಸೇಲ್ ಆಗಿದೆ. ನಂಬಿಕೆಯಿಂದ ಅಲ್ಲಿಂದನೇ ಪೇಮೆಂಟ್ ಹಾಕಿದ್ದಾರೆ, ಇಪ್ಪತ್ತೈದು ಸಾವಿರ ಪಟ್ಟಂತ ಟ್ರಾನ್ಸ್ಫರ್ ಮಾಡಿದ್ರು. ಇದು ಎದುರ್ತಾ ಇದೆ ಆನೆಗೆ, ಸಣ್ಣದು ಪಾಪ, ಸಣ್ಣ ಹಸು ಅಲ್ವಾ, ಎರಡಲ್ಲಿ ಪಡ್ಡೆ. ಸೊ ಹಸುಗಳು ಹೇಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ನೋಡ್ತಿರೋರೆಲ್ಲರೂ ಹಸುಗಳು ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಕರುಗಳಿದೆ, ಒಂದು ಗಿರ್ಲ್ಯಾಂಡೋ, ಇದು ಗಿರ್ಲ್ಯಾಂಡೋ ಕರು ನೋಡಿ. ಇದ್ರ ಹೆಡ್ ಸೈಜು ಎಲ್ಲ ಮೇವು ಫೀಡ್ ಇದು ಮಾಡ್ಕೊಂಡಿದೆ. ಇದ್ರ ಹೆಡ್ ಸೈಜ್ ಬೇರೆ, ಅದ್ರ ಹೆಡ್ ಸೈಜ್ ಬೇರೆ. ಅದು ಸಾಯಿವಾಲ್ ಕರು ಬರುತ್ತೆ, ಅದು ಸಾಹಿವಾಲ್ ಕರು ಇದು. ಇದು ಗಿರ್ಲ್ಯಾಂಡೋ ಬರುತ್ತೆ, ಇದು ಗಿರ್ಲ್ಯಾಂಡೋ ಕರು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರೆ ಗೈಸ್. ಸಿಕ್ಕಾಪಟ್ಟೆ ಹಸುಗಳು ಯಾರು ಕಮ್ಮಿ ಕೊಟ್ಟರು ಅವೆಲ್ಲ ಇಲ್ಲ, ಬ್ರ್ಯಾಂಡ್ ಯಾರು ಎಲ್ಲಿರುತ್ತೋ, ಒಳ್ಳೆ ಒಳ್ಳೆ ಹಸುಗಳು ಎಲ್ಲಿ ಬರುತ್ತೋ ಅಲ್ಲಿ ಕಣ್ಣು ಮುಚ್ಕೊಂಡು ನನ್ನ ಮೇಲಿರೋ ನಂಬಿಕೆ ಹಂಗಂಗೆ ಅಡ್ವಾನ್ಸ್ ಹಾಕ್ಬಿಟ್ಟು ಬುಕ್ ಮಾಡಿದ್ದಾರೆ. ಪಟ್ ಪಟ್ ಅಂತ ಬುಕ್ ಆಗೋಗಿದೆ. ಹೆಂಗಿದೆ ಅಂತ ನೀವೇ ಕಮೆಂಟ್ ಮಾಡಿ ಗೈಸ್. ಸೂಪರ್ ಆಗಿದೆ, thank you brother. Hi bro, ಊಟ ಆಯ್ತಾ? ನಿನ್ನೆ ಬೆಳಗ್ಗೆ ತಿಂಡಿ ಮಾಡಿದ್ದೆ ಗೈಸ್ ನಾನು, ಇವಾಗ ಜಸ್ಟ್ ತಿಂಡಿ ಮಾಡ್ಕೊಂಡು ಬಂದಿದ್ದೀನಿ. ತಿಂಡಿನೇ ಇವಾಗ ಜಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಪಾಪ ಜನಗಳು ಬಂದಿದ್ರು, ಅವ್ರನ್ನ ಬಿಟ್ಟು ನಾನು ಹೋಗಿ ತಿಂಡಿ ಮಾಡೋಕ್ಕಾಗಲ್ಲ. ಅಲ್ಲೂ ಅಷ್ಟೇ ದಿವಸಕ್ಕೆ ಒಂದೇ ಟೈಮ್ ಊಟ ಮಾಡ್ಕೊಂಡು ಊಟ ಮಾಡ್ಕೊಂಡು ಹಸುಗಳು ಸರ್ಚ್ ಮಾಡಿರೋದು. ಅಲ್ಲೆಲ್ಲ ಜಾಸ್ತಿ ಊಟ ಮಾಡೋಲ್ಲ ಗೈಸ್. ಒಂದು ಟೈಮು ಹತ್ತತ್ತು ರೊಟ್ಟಿ ತರ್ ತಿಂದ್ಬಿಡ್ತಾರೆ, ಆಮೇಲೆ ಮುಗೀತು, ದಿವಸ ಪೂರ್ತಿ ತಿನ್ನಲ್ಲ ಅವರು. ನನಗೂ ಹಂಗೆ ಮಾಡಿಬಿಟ್ಟಿದ್ರು. ಸೊ ಈಗ ಹೋಗಿ ತಿಂಡಿ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಕರ್ನಾಟಕಕ್ಕೆ ಬಂದಿದ್ದೆ ಬಂದಿದ್ದು ನಮ್ಮ ನಾಗಮಂಗಲ ಗಾಳಿ ಕುಡಿದ ತಕ್ಷಣ ಫುಲ್ ನೆಮ್ಮದಿ ಅನ್ಸ್ಬಿಡ್ತು. ಓಕೆ, ಹಾಯ್ ಬ್ರೋ, ಊಟ ಹಾಂ ಸೂಪರ್ ಆಗಿದೆ, thank you brother. Ravi Prasad Hunsur, hi brother, hi bro. Denmark ಹಸು ಮೂಗತ್ರ ಏನು ಅದು? ಡೆನ್ಮಾರ್ಕ್ ಹಸು ಮೂಗತ್ರ ಏನೂ ಇಲ್ಲ, ಫೀಡ್ ಅದು ಫೀಡ್ ಮಾಡ್ಕೊಂಡೈತೆ ಮೋಸ್ಟ್ಲಿ.
ಹುಲ್ಲು ಹುಲ್ಲು
ಹುಲ್ಲು ಬ್ರೋ, ಹುಲ್ಲು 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 ಮಾಡ್ಕೊಂಡೈತೆ, ಹುಲ್ಲು ಹಾಕಿದಾರಲ್ಲ ಒಣಲ್ಲೂ ರೆಸ್ಟ್ ಮಾಡ್ತಾ ಇದ್ದಾವೆ.
ಅಲ್ಲಿಂದ ಗಾಡಿ ಬಂತಲ್ಲ, ಲೋಡ್ ಮಾಡಿಸ್ಕೊಂಡು ಅಂದ್ರೆ ಬರೀ ನೈಟ್ ಹೊತ್ತು ಮಾತ್ರ ಜೊತೆ ಬೆಳಿಗ್ಗೆ ಹೊತ್ತು
ಹಸುಗಳು ಹೇಗಿದೆ ಕಮೆಂಟ್ ಮಾಡಿ. ಓಕೆ, ಚೆನ್ನಾಗಿದೆ ಬ್ರೋ, thank you. ಪ್ರತಿಯೊಂದು ಹಸುದು ಪ್ರೈಸ್ ಹೇಳಿ ಬ್ರದರ್. ಬ್ರದರ್ ನಿಮಗೆ ನೋಡಿ ಹಸುಗಳದೇ ಮೂರು, ಇದೊಂದಿದೆ. ಸ್ಕ್ರೀನ್ಶಾಟ್ ಹೊಡೀರಿ, ಸ್ಕ್ರೀನ್ಶಾಟ್ ತೆಗ್ದು ನನಗೆ ಕಳಿಸಿ, ನಾನು ಅದನ್ನ ಪ್ರೈಸ್ನ ನಾನು ಕಳಿಸ್ತೀನಿ ಸಪ್ರೇಟಾಗಿ. ನಿಮಗೆ ಪಡ್ಡೆ ಸುಮಾರು ಜನ ಪಡ್ಡೆ ಕೇಳ್ತಿರಲ್ಲ, ಪಡ್ಡೆನೂ ಇದೆ ಒಂದು. ಎ ಬಿ ಪೆನಿ ಮೇಕರ್ ಇದು, ಇದು ಡೆನ್ಮಾರ್ಕ್ ಸೆಮೆನ್ ಆಗಿದೆ. ಇದು ಯಾರಿಗೆ ಬೇಕು ತಗೊಳ್ಳಿ. ಗರುಡ ಮುಖ ಅಂತಾರೆ ಸುಮಾರು ಜನ. ಇದು ಬ್ರೀಡಲ್ಲಿ ಬರುತ್ತೆ, ಗರುಡ ಮುಖ ಎಂಥ ಮುಖ ಏನು ಬರಲ್ಲ, ಬ್ರೀಡಲ್ಲಿ ಬರುತ್ತೆ. ನಮ್ಮ ಲೋಕಲಲ್ಲೆಲ್ಲ ಗರುಡ ಮುಖ ಆ ಥರ ಹೇಳ್ತಾರಲ್ಲ, ಆ ಥರ ಅದಕ್ಕೋಸ್ಕರ ಹೇಳಿ.
ಓಕೆ, ಸೂಪರ್ ಆಗಿ bro, thank you. Nice bro, thank you brother. ಇದು ಕಾಂಪಿಟೇಷನ್ ಹಸು ಗೈಸ್, ಇದು ಅಲ್ಲೇ ಸೇಲ್ ಆಗೋಯ್ತು. ಇದು ಚೆನ್ನಾಗಿ ಮೈ ಮೇದ್ರೆ ಒಂದು ವಾರದಲ್ಲಿ ಸಿಕ್ಕಾಪಟ್ಟೆ ದೊಡ್ಡ, ಇನ್ನೂ ಸಖತ್ತಾಗಿ ರೆಡಿ ಆಗುತ್ತೆ, ಸಿಕ್ಕಾಪಟ್ಟೆ ರೆಡಿ ಆಗುತ್ತೆ.
ಒಂದು ಲೋಡ್ಗೆ ಎರಡುವರೆ ಸಾವಿರ ರೂಪಾಯಿ. ಹಾಂ, ಲಾರಿ ನಾವು ಟ್ರಾನ್ಸ್ಪೋರ್ಟೇಷನ್ಗೆ ಇದು ಮಾಡ್ತೀವಿ.
Hi bro, hi Girish, hi brother. ಇದು ನೋಡಿ, ತುಂಬ ಕ್ಯೂಟಾಗಿದೆ, ತುಂಬ ಒಳ್ಳೆ ಬ್ರೀಡಲ್ಲಿದೆ. ಪಡ್ಡೆಲ್ಲ ಇಪ್ಪತ್ತೈದು ಲೀಟ್ರು ಕಣ್ಣು ಮುಚ್ಕೊಂಡು ಕರಿಬೋದು, ಯಾರು ಕರೆದ್ರು ಇಪ್ಪತ್ತೈದು ಲೀಟ್ರ್ ಆರಾಮಾಗಿ ಕರಿಬೋದು. ಬೇಕಂದ್ರೆ ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ.
ಇದು ನಿನ್ನೆ
ಕರುಗಳು ಅಷ್ಟೇ, ಕರುಗಳು ಕೇಳಿದರೆ
ಇದು ಮಾಡಿರೋದು ಲೇಟಾಗಿ ಬೆಳಿಗ್ಗೆ.
ಇದು ಉಳಿಯಲ್ಲ ಜಾಸ್ತಿ ದಿವಸ, ಬೇಗ ಸೇಲ್ ಮಾಡ್ಬಿಟ್ಟು ಸೇಲ್ ಆಗೋಗುತ್ತೆ. ನಿಮ್ಗೆ ಯಾರಿಗಾರು ಬೇಕಾದರೆ ತಗೊಳ್ಳಿ. ಈ ಸಾಹಿವಾಲ್ ಕರು ಇದೊಂದು ಫೈವ್ ಟು ಸಿಕ್ಸ್ ಮಂತ್ಸು, ಇದೊಂದು ನೈನ್ ಮಂತ್. ಇದು ಸೆಮೆನ್ನೇ ತಗೊಳ್ಳೋದು ಗೈಸ್ ಆಲ್ಮೋಸ್ಟು. ಇದ್ರದ್ದು ಇದು ನೋಡಿ ಹೆಂಗಿದೆ ಅಂತ, ಬಾಟಮ್ ಆಗಲೇ ಟೋಟಲ್ ನೀಟಾಗಿ ಕಾಣಿಸ್ತಾ ಇದೆ. ಆಗೋಗಿದೆ ಅಣ್ಣ ಅದು, ಅದು ಆಗೋಗಿದೆ. ಇದೊಂದಿದೆ ನೋಡಿ, ಚೆನ್ನಾಗೈತೆ ಹಸುಗಳು. ಹಾಂ
ಈಗ
ಇದು ಹೋಗೋದೆ.
ಹ್ಞೂ ಅದು ಆಗೋಗೈತೆ. ಈ ಮೂರು ಈ ಮೂರು ಐತೆ, ಅದೊಂದು ಕಟ್ಸೈತೆ ಮಧ್ಯದಲ್ಲಿ.
ಗ್ರೂಪ್ ಆ್ಯಡ್ ಮಾಡಕ್ಕೆ ಹೇಳಿದ್ವಿ, ಗ್ರೂಪ್ ಆ್ಯಡ್ ಮಾಡಕ್ಕೆ ಹೇಳಿದ್ವಿ, ನಾಯನ್ ಕಳ್ಸಿದ್ವಿ. ನೀವು ಆ್ಯಡ್ ಮಾಡ್ಬೇಕಲ್ಲ ನೀವು.
ಓಕೆ,
ಅಲ್ಲಿ ಅವನೇನು ಬೇಡ, ನೀನೇ ಮಾಡ್ಕೊಬೋದು.
ಸುಮಾರು ಜನಕ್ಕೆ ಗ್ರೂಪಲ್ಲೇ ಸೆಲ್ ಆಗ್ಬಿಟ್ಟೈತೆ. ಪಾಪ ಬ್ರದರ್ಸ್ಗೆ ಇವರಿಗೆ ಗ್ರೂಪ್ ಇದೆ ಗೊತ್ತಾಗ್ಲಿಲ್ಲ, ಈಗ ಗ್ರೂಪ್ಗೆ ಆ್ಯಡ್ ಆಗ್ತಿದ್ದಾರೆ. ಸೊ ನಿಮಗೂ ಯಾರ್ಯಾರಿಗೆ ಗ್ರೂಪ್ ಗೊತ್ತಿಲ್ಲ, ಗ್ರೂಪು ನಮ್ಮದೇ Harshith Dairy farm group ಮಾಡಿದ್ದೀನಿ. ಹಾಯ್ ಅಂತ ಕಳಿಸಿ, ಗ್ರೂಪ್ಗೆ ಆ್ಯಡ್ ಮಾಡಿ ಅಂತ ಕಳಿಸಿ, ನನ್ನ ಲಿಂಕ್ ಕಳಿಸ್ಕೊಡ್ತೀನಿ, ಗ್ರೂಪ್ದು ಜಾಯ್ನ್ ಆಗ್ಬೋದು.
ಪಾಪು, ಇದು ಲಿಂಕ್ ಇರೋದು ಯಾವ್ದ್ರಲ್ಲಿ?
ಅಣ್ಣ ಹಸುಗಳು ಹೆಂಗಿದೆ?
ವಾಟ್ಸಪ್ ಲಿಂಕು ಏ ಪಾಪು,
ಚೆನ್ನಾಗಿದೆಯಾ? ಯಾವೂರು?
ನಮ್ಮದು ಗಂಗವಾಡಿ.
ಗಂಗೋಡಿ. ಚೆನ್ನಾಗಿದೆ ಅಣ್ಣ ಹಸುಗಳು?
ಹೊಸ ಚೆನ್ನಾಗಿ.
ಹಾಂ
ಇದು ವಾಟ್ಸಪ್ಪಿಗೆ ಇದೆಯಾ? ವಾಟ್ಸಪ್
ಹಾಂ ಯೂಟ್ಯೂಬಲ್ಲೂ ಇದೆ, ಇನ್ಸ್ಟಾದಲ್ಲೂ ಇದೆ, ಫೇಸ್ಬುಕ್ಕಲ್ಲೂ ಇದೆ. ಓಕೆ ಗೈಸ್, ಎಲ್ಲ ಹೆವಿ ಸೈಜಸ್ಸು ನಿಮಿಷದಲ್ಲಿ ಸೇಲ್ ಆಗೋಗಿದೆ. ಅಲ್ಲೇ ಅಲ್ಲೇ ಕುತ್ಕೊಂಡು ಸೇಲ್ ಆಗೋಯ್ತು ಇವೆಲ್ಲ. ಎಲ್ಲ ಅಲ್ಲೇ ಅಲ್ಲೇ ನಿಂತ್ಕೊಂಡು ಸೇಲ್ ಮಾಡಕ್ಕೆ. ಯಾರು ಎಷ್ಟು ಕಮ್ಮಿ ಕೊಡ್ತಾರೆ ಅನ್ನೋದು ಬರಲ್ಲ ಗೈಸ್. ಯಾರು ಬ್ರೀಡಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ಅವ್ರಿಗೆ ಪಟ್ಟಂತ ಸೇಲ್ ಆಗೋಗುತ್ತೆ. ನಂಬಿಕೆ, ಒಂದು ನಂಬಿಕೆಯಲ್ಲಿ ಅಲ್ಲೇ ಬುಕ್ ಮಾಡಿದ್ದಾರೆ. ಏನಣ್ಣ?
ಇದು ಎಷ್ಟಕ್ಕೆ ಹಾಕಿದ?
ಅದು ಒಂದು ಮೂವತ್ತೈದು, ಒಂದು ಮೂವತ್ತೈದು.
ಒಂದು ಮೂವತ್ತೈದು.
ಓಕೆ, ಬಿಗ್ ಕೌ ಏನು ರೇಟ್ಗೆ ಸೇಲ್ ಆಯಿತು ಬ್ರದರ್? ಅದು ಎರಡು ಎಪ್ಪತ್ತು, ಎಪ್ಪತ್ತು ಲೀಟ್ರ್ ಅಲ್ಲಿಂದ ಎರಡು ಎಪ್ಪತ್ತೈದು.
ಯಾವ್ದದು?
ಹ್ಞೂ, ಅದು ಕಾಂಪಿಟೇಷನ್ ಹಸು, ಎಪ್ಪತ್ತೈದು ಲೀಟ್ರ್ ಹಾಲು.
ಎರಡು ಟೈಮ್ ಈಗ.
ಹ್ಞೂ, ಮೂರು ಟೈಮ್ ಕರೀತಾರೆ ಕಾಂಪಿಟೇಷನ್.
ಮೂರು ಟೈಮ್.
ಹ್ಞೂ, ಮೂರು ಟೈಮ್ ಕರೀತಾರೆ. ಬಿಗ್ ಕೌ ಹಿಡಿದೀನಿ. ವೈಟ್ ವೈಟ್ ಸೇಲ್ ಆಗಿದೆ ಬ್ರದರ್, ಇದು ವೈಟ್ ಸೇಲ್ ಆಗಿದೆ. ಏನು ಇದೊಂದು ಇಪ್ಪತ್ತು ದಿವಸ ತಗೊಳುತ್ತೆ. ನಾವು ತಗೊಬಂದಾಗ ಇಷ್ಟು ಬಾಟ ಮಾಡಿರಲಿಲ್ಲ, ಇದೊಂದು ಇಪ್ಪತ್ತು ದಿವಸ ತಗೊಳುತ್ತೆ. ಇಪ್ಪತ್ತು ದಿವಸ ತಗೊಳುತ್ತಲ್ವಣ್ಣ ಇದು?
ಇಪ್ಪತ್ತು ದಿನ ಬೇಕು.
ತುಂಬ ಚೆನ್ನಾಗಿದ್ದಾವೆ ಹಸುಗಳು. ನೆಕ್ಸ್ಟ್ ಹಸುಗಳು ಬರ್ತವೆ. ನೀವು ಯಾರು ಎಚ್ ಎಫ್ ಕರುಗಳು ಕೇಳಿದ್ದೀರಾ, ಎ ಬಿ ಎಸ್ ಕರುಗಳು, ನೆಕ್ಸ್ಟ್ ಎ ಬಿ ಎಸ್ ಕರುಗಳು ನೆಕ್ಸ್ಟ್ ಒಳಗೆ ಬರ್ತವೆ ಗೈಸ್. ಈಗ ನಿಮ್ಗೆ ಯಾರಿಗೆ ಬೇಕು ಪರ್ಚೇಸ್ ಮಾಡಿ ಅಣ್ಣ.
ಇಷ್ಟು ಇಷ್ಟು ಆಗೋಗವೆ ಅಲ್ವಾ? ಇಷ್ಟು ಆಗೋಗವೆ.
ಹ್ಞೂ, ಇಷ್ಟ ಆಗಿದೆ. ಅದು ಅದಿದೆ, ಅವು ಮೂರಿದೆ. ಅದೊಂದು ಸಾಹಿವಾಲ್ ಕ್ರಾಸ್ ಇದು, ಇದು ಅವು ಈ ಮೂರು, ಅದೊಂದು ಪಡ್ಡೆ ಇದು ಕಟ್ಸು.
ಕಮೆಂಟ್ ಮಾಡಿ ಗೈಸ್, ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಸುಮಾರು ಜನ ಒಬ್ಬ ಹೇಳಿದರು, ಒಬ್ಬ ಹೇಳಿದ ಅಷ್ಟೇ, ಯೋಗ್ಯತೆ ಇದ್ದರೆ ಒಂದು ಲೋಡ್ Punjab ಇಂದ ಹಸುಗಳು ತಂದು ಒಂದು ಲೋಡ್ Punjab ಇಂದ ಹಸು ತರಕ್ಕೆ ಯೋಗ್ಯತೆ ಐತೆ ಅಂತ ಹೇಳಿದ. ನಿಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಲೋಡ್ ತೊಗೊಂಬಂದು, ಒಂದು ಲೋಡ್ ಅಲ್ಲೇ ಬರ್ತಾನೆ ಸೇಲ್ ಆಗೋಗಿದೆ ಎಲ್ಲ. ನಾಲ್ಕು ಹಸು ಉಳಿದಿದೆ, ನಾಳೆ ಅಷ್ಟೊತ್ತಿಗೆ ಯಾವ ಹಸುನೂ ಇರಲ್ಲ, ಎಲ್ಲ ಸೋಲ್ಡ್ ಔಟ್ ಆಗ್ಬಿಡ್ತವೆ. ಇದೆಲ್ಲ ನೀವು ಕೊಟ್ಟಿರೋ ಪ್ರೀತಿ, ನಮ್ಮ Harshith Dairy farm ಮೇಲೆ ನೀವು ಇಟ್ಟಿರೋ ಪ್ರೀತಿ, ನಂಬಿಕೆ, ವಿಶ್ವಾಸ, ನೀವೇ ಒಂದು ಧೈರ್ಯ ಗೈಸ್ ನಮಗೆ. ಸೂಪರ್ ಆಗಿದೆ ಬ್ರೋ, thank you. White ಹಸು, ವೈಟ್ ಹಸು ಏನು ಪ್ರೈಸ್? ವೈಟ್ ಹಸು ಸೇಲ್ ಆಗಿದೆ ಬ್ರದರ್. ಸೇಲ್ ಆಗಿರೋದು ಬಿಡಿ, ಸೇಲ್ ಆಗಿರೋದು ನೋಡ್ಬಿಡಿ. ಇದು ನೋಡಿ, ಇದೊಂದಿದೆ ಹಸು. ಫ್ಯಾಟ್ ಫ್ಯಾಟ್ ಅಂತ ಕೇಳ್ತೀರ ಸುಮಾರು ಜನ, ಫ್ಯಾಟ್ ಬರಲ್ಲ ನನ್ನ ಮನಸ್ಸು ಅಂತ. ಫ್ಯಾಟ್ಗೆ ಇದು ಹಾಕೊಳ್ಳೋರು ನೋಡಿ, ಇದು ತುಂಬ ಚೆನ್ನಾಗಿ ಬರುತ್ತೆ ಫ್ಯಾಟು. ಇದು ಇಂಪೋರ್ಟೆಡ್ ಸೆಮೆನ್ ಗೈಸ್, ಇದು ಜರ್ಮನ್ ಇಂಪೋರ್ಟೆಡ್ ಸೆಮೆನ್ ಆಗಿರೋದು ಇದು. ಈ ಹಸು ಇದಕ್ಕೂ ಡೆನ್ಮಾರ್ಕ್ ಸೆಮೆನ್ ಆಗಿದೆ. ಈ ಹಸು ಡೆನ್ಮಾರ್ಕ್, ಈ ಹಸು ಡೆನ್ಮಾರ್ಕ್ ಬರುತ್ತೆ. ಎಲ್ಲ ರೆಸ್ಟ್ ಮಾಡ್ತಾ ಇದ್ದಾವೆ. ಓಕೆ, ಎಚ್ ಎಫ್ ಒಂದು ಕರುಗೆ ಎಷ್ಟು ಅಮೌಂಟ್ ಆಗುತ್ತೆ ಬ್ರೋ? ಬ್ರದರ್, ಒಂದು ಕರುಗಳಿಲ್ಲ, ಆ ಪಡ್ಡೆ ಏನಾದ್ರು ಬೇಕಂದರೆ ಕಾಲ್ ಮಾಡಿ. ಇದೊಂದು ಪಡ್ಡೆ ಇದೆ, ನಿಮಗೆ ಬೇಕಂದರೆ ಕಾಲ್ ಮಾಡಿ. ಡೀಟೇಲ್ಸ್ ಎಲ್ಲ ಹೇಳಿದ್ದೀನಿ, ಪಡ್ಡೆ ಅದಷ್ಟೇ, ಸೆವೆನ್ ಮಂತ್ಸ್ ಪ್ರೆಗ್ನೆನ್ಸಿ. ಬೇಕು ಅಂದರೆ ಕಾಲ್ ಮಾಡಿ, ನಾನು ಪ್ರೈಸ್ ಎಲ್ಲ ಹೇಳ್ತೀನಿ. ಬೇಕಾದ್ರೆ ಇಲ್ಲಾಂದರೆ ಬೆಸ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ಪ್ರೈಸ್ ಹೇಳ್ತೀನಿ. ಇದು ಲೋಕಲ್ ಹಸು ಯಾರಿಗೆ ಬೇಕು ನೋಡಿ, ಇದು ಒಂದು ಲಕ್ಷದ ಐದು ಸಾವಿರ ನಾನು ಬಿಟ್ಬಿಡ್ತೀನಿ. ಟೈಮಿಗೆ ಹದಿನೈದು ಲೀಟ್ರ್ ಹಾಲು ಆರಾಮಾಗಿ ಕರಿಯುತ್ತೆ. ದಿವಸಕ್ಕೆ ಮೂವತ್ತು ಲೀಟ್ರ್ ಕೆಪಾಸಿಟಿ. ಎರಡನೇ ಸೂಲು ಆರಲ್ಲಿ ಕಡೆ ಒಂದು ಲಕ್ಷದ ಐದು ಸಾವಿರ ಫೈನಲ್ ಬಿಟ್ಬಿಡ್ತೀನಿ. ಬೇಕಂದರೆ ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಇದು ಇದು ಅಷ್ಟೇ, ಇನ್ನೂ ಇದು ಮಾಡ್ತೀನಿ. ಟೈಮಿಗೆ ಒಂಬತ್ತೈದು ಹತ್ತು ಲೀಟ್ರ್ ಹಾಲು ರೆಡಿ ಇದೆ. ಎಂಬತ್ತೈದು ಸಾವಿರ ಫೈನಲ್ ಬಿಟ್ಬಿಡ್ತೀನಿ. ಎರಡನೇ ಸೋಲು ಆರಲ್ಲಿ ಆರಲ್ಲಿ ಕಡೆ, ಎರಡನೇ ಸೂಲು ಆರಲ್ಲಿ ಕಡೆ, ಎರಡನೇ ಸೂಲು ಆರ ಆರಲ್ಲಿ ಕಡೆ. ಅದು ಕರು ಹಾಕೋಕ್ಕೆ ಒಂದು ಇಪ್ಪತ್ತೈದು ದಿವಸ ಟೈಮ್ ಇದೆ ಅಂತಲೇ ಅನ್ಕೊಳ್ಳಿ ಗೈಸ್. ಒಂದು ಇಪ್ಪತ್ತೈದು ದಿವಸ ಅಂತಲೇ ಅನ್ಕೊಳ್ಳಿ, ಬೇಡ, ಹಾಂ ಇಪ್ಪತ್ತೈದು ದಿವಸ ಅನ್ಕೊಳ್ಳಿ ಟೈಮು. ಅದು ಅಷ್ಟೇ, ಅದು ಮೂವತ್ತು ಲೀಟ್ರ್ ಕೆಪಾಸಿಟಿ ಇರೋದು. ಬರೀ ಒಂದು ಲಕ್ಷದ ಐದು ಸಾವಿರಕ್ಕೆ ಅದು ಕೊಡ್ತೀನಿ. ಇದು ನೋಡಿ, ಇದು ಎಂಬತ್ತೈದು ಸಾವಿರ ರೆಡಿ ಹಾಲಿದೆ, ಹಾಲು ರೆಡಿ ಇದೆ. ಇದು ರೆಡಿ, ಇದು ಕೊಡು, ಇದು ಕೊಡ್ತೀನಿ. ಇದು ಬರೀ ಮೂವತ್ತೈದು ಸಾವಿರ ಫೈನಲ್ ಫೈನಲ್ ರೇಟ್ ಇರೋದು. ಇದು ಹೇಳ್ತಿರೋದು. ಯಾರಿಗಾರು ಬೇಕಂದರೆ ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೋಬೋದು. ಟ್ರಾವೆಲ್ಗೆ ಎಷ್ಟು ದಿನ ಆಯಿತು ಬ್ರದರ್? ಐದು ದಿವಸ ಆಯಿತು. ನಾನು ಲಾರಿಲಿ ಬಂದು ತುಂಬ ಸ್ಟ್ರೆಸ್ ಆಗ್ಬಿಟ್ಟಿದ್ದೀನಿ. ಯಾಕೆ ಇನ್ನೊಂದ್ಸತಿ ಲಾರಿಲಿ ಬರೋಲ್ಲ, ನೆಕ್ಸ್ಟ್ ಸತಿ ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ವಾಪಸ್ ಬಂದುಬಿಡ್ತೀನಿ. ಒಂದು ಸತಿ ಲಾರಿಲಿ ಬಂದು ರೂಟೆಲ್ಲ ನೀಟಾಗಿ ತಿಳ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ಲಾರಿಲಿ ಬಂದಿದ್ದೆ. ಯಾಕೆಂದರೆ ನಮ್ಮ ಉತ್ತರ ಕರ್ನಾಟಕದ ಪಾಪ ತುಂಬ ಜನ ಗೈಸ್, ನಮ್ಮ ಉತ್ತರ ಕರ್ನಾಟಕದವ್ರು ತುಂಬ ಪ್ರೀತಿ ಕೊಟ್ಟಿದ್ದಾರೆ ಗೈಸ್. ನಾನು ನಿನ್ನ ಹಿಂದೆ ನಾನು ಇದ್ದೀನಿ, ತಲೆನೇ ಕೆಡ್ಸ್ಕೊಡ, ಯಾರು ಏನು ಮಾಡೋಕ್ಕಾಗಲ್ಲ ನಿನಗೆ, ಯಾರು ಏನು ತೊಂದರೆ ಮಾಡೋಕ್ಕಾಗಲ್ಲ, ನಾನು ಬಾ, ನೀವು ಬನ್ನಿ ಅಣ್ಣ ಅಂದ್ಬಿಟ್ಟು ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ. ಅವ್ರೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ದಾವಣಗೆರೆ, ಹುಬ್ಳಿ, ಚಿತ್ರದುರ್ಗ, ಹಾವೇರಿ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ.
Super, thank you brother. ಬಿಡಿ ಬ್ರೋ, ತಲೆ ಕೆಡ್ಸ್ಕೊಬೇಡಿ, ನಿಮಗೆ ನಮ್ಮ ಸಪೋರ್ಟ್ ಇರುತ್ತೆ. ಒಳ್ಳೆ ಕೆಲಸ ಮಾಡುವವರಿಗೆ ದೇವರೇ ಸಪೋರ್ಟ್, ದೇವರೇ ಸಪೋರ್ಟ್ಗೆ ಇರ್ತಾರೆ. Thank you brother. Bro, ನಿಮ್ಮ ನಂಬರ್ ಹೇಳಿ ಬ್ರದರ್. ನಮ್ಮ number six three six three seven two six five seven eight. ಇನ್ನೊಂದು ಸತಿ ತಗೊಳ್ಳಿ, six three six three seven two six five seven eight. ವಾಟ್ಸಪ್ಪಲ್ಲಿ ಬಂದರೂ ಮೆಸೇಜ್ ಮಾಡಿ, ಇಲ್ಲ ಲೈವ್ ಮುಗಿದ ಮೇಲೆ ಕಾಲ್ ಮಾಡ್ಕೊಳ್ಳಿ ಬ್ರದರ್. ಟ್ರಾವೆಲ್ ಎಕ್ಸ್ಪೆನ್ಸ್ ಎಷ್ಟಾಯಿತು ಬ್ರದರ್? ನಾನು ಇನ್ನೂ ನೀಟಾಗಿ ಲೆಕ್ಕ ಮಾಡಿಲ್ಲ. ಅವರು ಕೇರ್ ಟೇಕರು, ಮೇವು, ಫೀಡು ಎಲ್ಲ ಅದರಲ್ಲಿ ಇನ್ಕ್ಲೂಡೆಡ್ ಆಗಿದೆ. ಸೊ ಹಸುಗಳು ಹೇಗಿದೆ ನೀವೇ ಕಮೆಂಟ್ ಮಾಡಿ ತಿಳಿಸಿ. ಸುಮಾರು ಜನ ಹೇಳಿದೆ ಸೂಪರ್ ಆಗಿದೆ ಅಂತ. ಎಲ್ಲ ರೆಸ್ಟಿಂಗಲ್ಲಿದ್ದಾವೆ. ಇವತ್ತು ಬೆಳಗ್ಗೆ ಎಂಟು ಗಂಟೆ, ಸಾರಿ, ಆರೂವರೆಗೆ ಲೋಡ್ ಬರಬೇಕಿತ್ತು ಗೈಸ್. ಇವತ್ತು ಲಾರಿ ಸ್ವಲ್ಪ ಮೋಷನ್ ಕಟ್ ಆಗಿತ್ತು, ಲಾರಿ ಸ್ಪೀಡಾಗಿ ಬರೋಕ್ಕಾಗಲಿಲ್ಲ. ಹಂಗಾಗಿ ಆರು ಗಂಟೆ ಆರೂವರೆಗೆ ಬರೋ ಲೋಡು ಹತ್ತು ಗಂಟೆ ಆಗೋಯ್ತು. ಜನ ತುಂಬ ಜನ ಬಂದು ನಿಂತು ಬಿಟ್ಟಿದ್ರು. ನಾನು ಲಾರಿಯಿಂದ ಇಳಿದ ತಕ್ಷಣ ಮಖ ತೊಳೆಯೋಕ್ಕೂ ಟೈಮ್ ಆಗಲಿಲ್ಲ ಗೈಸ್. ಅಷ್ಟು ಜನ ನಿಂತಿದ್ರು. ಅವ್ರನ್ನೆಲ್ಲ ಮಾತಾಡಿಸಿ ಹಸುಗಳನ್ನೆಲ್ಲ ಅನ್ಲೋಡ್ ಮಾಡಿ ಆಮೇಲೆ ಇದು ಮಾಡಿದ್ದು ನಾನು. ಆಮೇಲೆ ಲೈವ್ ಬಂದಿದ್ದು. ಅದು ಲೈವ್ ಆವಾಗಲೇ ಬರೋಣ ಅಂತ ಅಂದರೆ ಲೈವಿಗೆ ಜಾಯ್ನ್ ಆಗಿದೆ, ಅದು ಸೆಷನ್ಗೆ ಆಗೋಗ್ಬಿಟ್ಟಿದೆ, ಗೊತ್ತಾಗಿಲ್ಲ. ಓಕೆ, ನೀವು ಬ್ರದರ್, ನೀವು ಯಾಕೆ ಬ್ರದರ್ ಯಾವ ಡೈರಿ ಫಾರ್ಮ್ ಜೊತೆನೂ ಟೈಅಪ್ ಇಲ್ಲ, ಅದನ್ನೇ ಕೇಳ್ಬಿಡಿ, ಯಾರು ಕೇಳ್ಬಿಡಿ, ಅದ್ರ ಸುದ್ದಿನೇ ಎತ್ಬಿಡಿ ಯಾವ ಡೈರಿ ಫಾರ್ಮ್ ಬಗ್ಗೆನೂ. Harshith Dairy farm ಒಂದೇ, ಹರ್ಷಿ ಬ್ರ್ಯಾಂಡ್ ಒಂದೇ ಇನ್ಮೇಲೆ Harshith Dairy farm ಒಂದೇ ಸಿಂಗಲ್ ಆಗೇ ತಂದಿರೋದು ಹಸುಗಳು ಇವೆಲ್ಲ. ಇವೆಲ್ಲ ಹರ್ಷಿ ಡೈರಿ ಫಾರ್ಮಿಂದ ಮಾತ್ರ ಹಸುಗಳು ತಂದಿರೋದು. ನೋಡ್ಕೊಳ್ಳಿ ಹಸು ಹೆಂಗಿದೆ ಅಂತ, ದೊಡ್ಡ ಹಸು ರೆಸ್ಟ್ ಮಾಡ್ತಾ ಇದ್ದಾವೆ. ಯಾವ ಡೈರಿ ಫಾರ್ಮ್ ಜೊತೆನೂ ಟೈಅಪ್ ಇಲ್ಲ. ಓಕೆ, ಇದು ನೋಡಿ ಗೈಸ್, ಆಗಲೇ ಬಾಟಮ್ ಮಾಡಿದೆ, ನೀವು ನೋಡಿರ್ತೀರ ಸ್ಟಾರ್ಟಿಂಗಲ್ಲಿ, ಇದಾಗಲೇ ಬಾಟಮ್ ಮಾಡ್ತಾ ಇದೆ. ಸೊ ನಿಮಗೆ ಯಾರಿಗೆ ಬೇಕು ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಹಸುಗಳು ಹೇಗಿದೆ ನೀವೇ ಕಮೆಂಟ್ ಮಾಡಿ ಗೈಸ್. ನಿಮ್ಮ ಸುಮಾರು ಜನ ಸಪೋರ್ಟ್ ಮಾಡಿದ್ದೀರಾ, ಸೊ ಎಲ್ಲರಿಗೂ ಇಲ್ಲಿಗೆ ಇಲ್ಲೇ thank you ಹೇಳ್ತೀನಿ. ಯಾಕೆಂದರೆ ನೀವು Punjab ಗೆ ಹೋಗಿ ಬ್ರೋ ನಾನಿದ್ದೀನಿ ಅಂತ ತುಂಬ ಜನ ಧೈರ್ಯ ಕೊಟ್ಟರು, ಫೋನ್ ಮಾಡಿ ಹೇಳಿದ್ರು, ಮೆಸೇಜ್ ಮಾಡಿ ಹೇಳಿದ್ರು, ಯೂಟ್ಯೂಬಲ್ಲಿ ಲೈವ್ ಬಂದಾಗೆಲ್ಲ ಬ್ರೋ ಯಾವಾಗ ಹೋಗ್ತೀರಾ Punjab ಗೆ ತೊಗೊಬನ್ನಿ ಅಂತ ಸಪೋರ್ಟ್ ಮಾಡಿದ್ರು. ಸೊ ನಿಮ್ಮ ಸಪೋರ್ಟಿಂದ ತಂದಿದ್ದೀನಿ. ಹಂಗೇನೆ ಸೇಲು ಆಗಿದೆ ಹಸುಗಳು. ಈ ನಾಲ್ಕು ಹಸು ಅವೈಲೇಬಲ್ ಇದೆ, ಯಾರಿಗೆ ಬೇಕು ಬೇಗ ಕಾಲ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಅದು ನಾಳೆ ಅಷ್ಟೊತ್ತಿಗೆ ಇರಲ್ಲ, ಇನ್ನೂ ಸುಮಾರು ಜನ ಬರ್ತಿದ್ದಾರೆ, ದೂರ ದೂರದಿಂದೆಲ್ಲ ಬರ್ತಾ ಇದ್ದಾರೆ, ಕಾಲ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ನೋಡೋಣ, ನಿಮ್ಗೆ ಯಾರಿಗಾದ್ರು ಬೇಕಂದರೆ ಇಷ್ಟ ಆಗಿದ್ರೆ ಬೇಗ ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ, ನಿಮ್ದಾಗುತ್ತೆ ಹಸುಗಳು. ನಾಲ್ಕು ಹಸುಗಳು ನಿಮ್ದಾಗುತ್ತೆ. Okay, so okay guys, ನಿಮ್ಮ ಸಪೋರ್ಟಿಂದ ಇವತ್ತು ಒಂದು ಲೋಡ್ ಫುಲ್ ಬಂದಿದೆ. ನಿಮಗೆ ಹೇಳಿದ್ರಲ್ಲ, ಯೋಗ್ಯತೆ ಇದ್ದರೆ ಒಂದು ಲೋಡ್ ತೊಗೊಬಂದು Punjab ಹಸು, ನಿಮ್ಮ ಯೋಗ್ಯತೆಗೆ ಒಂದು ಲೋಡ್ Punjab ಹಸು ತರೋಕ್ಕಾಗುತ್ತೆ ಅಂತ ತಂದಿದ್ದೀವಿ. ಎಲ್ಲ ನಿಮ್ಮ ಆಶೀರ್ವಾದದಿಂದ ತಂದಿರೋದು. ನೀವೇ ತೋರಿಸಿದ್ರೆ ನಮ್ಮ ಯೋಗ್ಯತೆ ಏನು ಅಂತ ರೈತರೇ ತೋರಿಸಿದ್ದಾರೆ. ಅದ್ರ ಬಗ್ಗೆ ಮಾತಾಡೋಕ್ಕೆ ಇಲ್ಲ. ತುಂಬ ಖುಷಿ ಆಯಿತು. ಎಲ್ರಿಗೂ thank you ಹೇಳ್ತೀನಿ. ಮತ್ತು ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಗೈಸ್. ದೇವರು ನಿಮಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲದೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಸೊ ಓಕೆ, ಎಲ್ರಿಗೂ ಒಳ್ಳೇದಾಗಲಿ. ಯಾವ ಹಸು ಬೇಕು ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ ಗೈಸ್. ಏನಾದರೂ ಹೇಳಿದ್ರೆ ಬೇಗ ಕಮೆಂಟ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೆಲ್ಲ ನೋಡಬೇಕು ಗೈಸ್. ಇವತ್ತು ಆಲ್ಮೋ ಅವರು ಇವತ್ತೇ ಲೋಡ್ ಮಾಡಿ ಅಂತಿದ್ದಾರೆ. ಇವತ್ತು ಏನಾದರೂ ಲೋಡ್ ಆದರೆ ಇವರು ಇದು ಇವೆರಡು ಅವೆರಡು ನಾಲ್ಕು ಹಸು ಲೋಡಾಗಿ ಹೋಗುತ್ತೆ. ಇದು ಮಂಗ್ಳೂರಿಗೆ ಹೋಗುತ್ತೆ. ಈ ಹಸು ಮಂಗ್ಳೂರಿಗೆ ಹೋಗುತ್ತೆ ಸಪ್ರೇಟಾಗಿ. ಅಣ್ಣ ಅಣ್ಣ ನಿಮ್ದು ಯಾವ ಊರು?
ಮಂಗವಾಡಿ.
ಗಂಗೋಡಿ. ನೀವು ನಿಮ್ಮದು ಅದೇ ಊರಾ? ಸೊ ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಹಸುಗಳು ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ, ನಮ್ಮಂಥ ಬಡ ರೈತರಿಗೂ ಸಪೋರ್ಟ್ ಮಾಡಿ. ಓಕೆ ಅಣ್ಣ, ಬಾಯ್. ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್.